ये सब आपके रिश्तेदार हैं?
बिजनेस पार्टनर है जी।
ವಿರೋಧ ಪಕ್ಷಗಳ ಒಕ್ಕೂಟ India ದ ನಾಯಕರನ್ನ ಅಣಕಿಸಿ BJP ಜಾಹೀರಾತೊಂದನ್ನು ತಯಾರಿಸಿದೆ. ಈ ಜಾಹೀರಾತಿನಲ್ಲಿ ಮಹಿಳೆಯನ್ನ ಕೀಳಾಗಿ ತೋರಿಸಲಾಗಿದೆ ಅಂತ ಮಹಿಳಾ ಸಂಘಟನೆಗಳು ಸದ್ದು ಮಾಡಿವೆ. ಏನಿದೆ ಈ ಜಾಹೀರಾತಿನಲ್ಲಿ? ರಾಹುಲ್ ಗಾಂಧಿ, ಅರವಿಂದ್ ಕೇಜ್ರಿವಾಲ್, ಉದ್ಧವ್ ಠಾಕ್ರೆ ಇನ್ನಿತರ ನಾಯಕರನ್ನು ಹೋಲುವ ಪಾತ್ರಗಳು ಹೆಣ್ಣು ನೋಡುವ ಶಾಸ್ತ್ರಕ್ಕೆ ಅಂತ ಬಂದಿರ್ತಾರೆ. ಆದರೆ ವರ ಯಾರು ಎಂಬ ವಿಷಯಕ್ಕೆ ತಮ್ಮ ತಮ್ಮಲ್ಲೇ ಜಗಳ ಮಾಡ್ಕೊಳ್ತಾರೆ. ನಾನು ವರ, ನಾನು ವರ ಅಂತ ಕಿತ್ತಾಡ್ತಾರೆ. ಎಂಥವರಿಗೆ ವರ ಯಾರು ಅನ್ನೋದನ್ನ ಆರಿಸೋಕೆ ಆಗ್ತಾ ಇಲ್ಲ, ಇನ್ನು ಪ್ರಧಾನಿಯನ್ನ ಆರಿಸ್ತಾರಾ ಅಂತ ಪ್ರಶ್ನಿಸಲಾಗಿದೆ. ಈ ಜಾಹೀರಾತನ್ನ ಹಿಂಪಡೆಯಬೇಕು ಅಂತ ಅಖಿಲ ಭಾರತ ಪ್ರಜಾಸತ್ತಾತ್ಮಕ ಮಹಿಳಾ ಸಂಘದ ಪ್ರಧಾನ ಕಾರ್ಯದರ್ಶಿ ಆಗ್ರಹಿಸಿದ್ದಾರೆ.
इसके बारे में हम बाद में बात करेंगे।
ओ दादा, दूल्हा तो इनके मैनेजर ही बनेगी।
हाँ।
ಸ್ನೇಹಿತರೆ, ದೇಶದಲ್ಲಿ ಎಲೆಕ್ಷನ್ ಕಾವು, ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಎಲೆಕ್ಷನ್ನ ಕಾವು ಜಾಸ್ತಿ ಆಗ್ತಾ ಇದೆ. ಈ ಸಂದರ್ಭದಲ್ಲಿಯೇ ಒಂದು ಪಕ್ಷ ಮತ್ತೊಂದು ಪಕ್ಷದ ವಿರುದ್ಧ ಹೇಳಿಕೆಗಳನ್ನು ಕೊಡೋದು, ಆ ಪಕ್ಷ ಅದಕ್ಕೆ ತಿರುಗಿಸಿ ಉತ್ತರವನ್ನು ಕೊಡೋದು ನಡೀತಾನೆ ಇರುತ್ತೆ. ಆದರೆ ಈ ಜಾಹೀರಾತನ್ನ ನೋಡಿದ್ರೆ ಒಂದು ರೀತಿಯಲ್ಲಿ ಕಾಮಿಡಿಯಾಗೂ ಇದೆ. ಆದರೆ ಹೆಣ್ಣು ಮಗುವನ್ನೊಂದನ್ನು ಎದುರಲ್ಲಿ ಕೂರಿಸ್ಕೊಂಡು ನೀ ಇವನು ವರ, ಇವನು ವರ ಅಥವಾ ಇವನು ಮದುವೆ ಆಗುವ ಗಂಡು, ಇವನು ಮದುವೆ ಆಗುವ ಗಂಡು ಅಂತ ಹೇಳೋದು ಒಂದು ರೀತಿಯಲ್ಲಿ ಸರಿ ಅಲ್ಲ ಅಂತಲೂ ಅನಿಸುತ್ತೆ. ಆದರೆ ಇದನ್ನು ಬಿ ಜೆ ಪಿಯವರು Congress ನವರಿಗೆ ಅಣಕಿಸ್ಲಿಕ್ಕೋಸ್ಕರ ಅಥವಾ ತಮಾಷೆ ಮಾಡೋಕ್ಕೋಸ್ಕರ ಮಾಡಕ್ಕೆ ಹೋಗಿದ್ದಾರೆ. ಆದರೆ ತಮಾಷೆ ಅಮಾಸೆ ಆಗೋದು ಅಂತ ಹೇಳ್ತಾರಲ್ವಾ, ಆ ರೀತಿಯಾಗಿ ಈಗ ಬಿ ಜೆ ಪಿಯವರಿಗೆ ಇದು ತಿರುಗುಬಾಣ ಆಗುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಸ್ನೇಹಿತರೆ, ನಿಮಗೆ ಈ ಅಡ್ವರ್ಟೈಸ್ಮೆಂಟ್ ನೋಡಿದಾಗ ಅಥವಾ ಅಡ್ವರ್ಟೈಸ್ಮೆಂಟ್ ಅನ್ನೋದಕ್ಕಿಂತ ಈ ವಿಡಿಯೋನ ನೋಡಿದಾಗ ನಿಮ್ಗೆ ಏನು ಅನಿಸುತ್ತೆ? ಬಿ ಜೆ ಪಿಯವರು ಮಾಡಿದ ಸರಿ ಅಂತ ಅನಿಸುತ್ತಾ? ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ.